ಈ ಮಳೆಗೂ ಬಿಸಿ ಬಿಸಿ ಹೊಟ್ಟೆ ಹಸಿತಾ ಇರೋದಕ್ಕೂ ಕಡೆಗೆ ಹೋಗ್ಬೇಕಾದ್ರೆ ದಯವಿಟ್ಟು ಒಂದ್ಸಲ ಎಲ್ಲ ಚೆಕ್ ಮಾಡ್ಕೊಂಡು ಸಿಲಿಂಡರ್
ಬೋನ್
ಬರೋಷ್ಟೊತ್ತಿಗಂತೂ ಜೀವ ಬಾಯಿಗೆ ಬಂದ್ಬಿಟ್ಟಿತ್ತು ನನಗೆ, ಭಯ ಆಗೋಗ್ಬಿಟ್ಟಿತ್ತು. ಅಯ್ಯೋ ಯಾಕಾದ್ರೂ ಹಿಂಗ್ ಹೋಗ್ಬಿಟ್ನು ಅಂತ ಅನ್ಸ್ಬಿಡ್ತು, ಅಷ್ಟು ಬೇಜಾರಾಗೋಯ್ತಿದೆ, ಇದೇನಪ್ಪ ಹಿಂಗ್ ಮಾಡ್ಬಿಟ್ಟು ಹೋಗ್ಬಿಟ್ಟಿದೀನಿ ಅಂತ. So R C B match ಬೇರೆ ಇದೆ. ಮತ್ತೆ
Rice, chicken rice.
Hi all, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಲಾಸ್ಟ್ ವ್ಲಾಗ್ನೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ್ಯಂಡ್ ಲಾಸ್ಟ್ ವ್ಲಾಗಲ್ಲಿ ನಾನು ಹೇಳಿದ್ದೆ ಅಲ್ವಾ, ನಾವು ಸ್ವಿಮ್ಮಿಂಗ್ ಪೂಲ್ಗೆ ಬಂದಿದ್ದೀವಿ ಅಂತ. ಸೊ ಸ್ವಿಮ್ಮಿಂಗ್ ಪೂಲಲ್ಲಿ ಮಕ್ಕಳನ್ನೆಲ್ಲ ಚೆನ್ನಾಗಿ ಆಟ ಆಡಿಸ್ಬಿಟ್ಟು ಇವಾಗ ನಾವು ಹೊರಟಿದ್ವಿ. ಹಾಗೆ ಆನ್ the way car ಸ್ವಲ್ಪ ವಾಶ್ ಮಾಡಿಸ್ಬೇಕಿತ್ತು, ಹಾಗೆ ವಾಶ್ ಮಾಡಿಸ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಇಲ್ಲಿ ನಿಲ್ಸಿದೀವಿ. ಸೊ ಇದ್ರ ಮುಂದೆನೆ ಸನ್ಫಿಸ್ಟ್ ಫ್ಯಾಕ್ಟ್ರಿ ಕೂಡ ಇದೆ. ಅಲ್ಲಿ ಕಾರ್ ವಾಶ್ ಆಗ್ತಾ ಇದ್ರೆ ಇಲ್ಲಿ ನನ್ನ ಹಸ್ಬೆಂಡು, ಅಣ್ಣ ಹಾಗೆ ಮಕ್ಕಳಿಗೆಲ್ಲರಿಗೂ ಅವರ ಓಲ್ಡ್ ಮೆಮೊರೀಸ್ನ ಶೇರ್ ಮಾಡ್ತಿದ್ದಾರೆ. ಅಂದ್ರೆ ಆವಾಗ ಯಾವ್ಯಾವ ಥರ ನಮ್ಮ ಲೈಫ್ ಸ್ಟೈಲ್ ಇತ್ತು ಅದ್ರ ಬಗ್ಗೆ ಎಲ್ಲ ಇಲ್ಲಿ ಶೇರ್ ಮಾಡ್ತಿದ್ದಾರೆ. ಇವರಿಬ್ರು ಒಟ್ಟಿಗೆ ಓದಿದ್ದು. ಸೊ ಒಂದೇ ಸ್ಕೂಲಲ್ಲಿ ಓದಿರೋದ್ರಿಂದ ಎವ್ರಿ ಡೇ ಜೊತೇಲಿ ಹೋಗಿ ಜೊತೇಲಿ ಬರ್ತಾ ಇದ್ರು. ಸೊ ಆ ಮೆಮೊರೀಸ್ನೆಲ್ಲ ಈ ಮಕ್ಳ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದಾರೆ. ನಾನು ಅಷ್ಟೇ ಕೆಲವೊಂದು ವಿಷಯನ ನನ್ನ ಮಕ್ಳ ಜೊತೆ ಶೇರ್ ಮಾಡ್ಕೊಳ್ತಾ ಇರ್ತೀನಿ.
ಸಾಕು.
ಅದೇ ಹೇಳಿದ್ದು ಅವ್ರಿಗೆಲ್ಲ ಇದೆಲ್ಲ ಒಂದೇನೋ ಮಿರಾಕಲ್ ತರ.
ನಿಮ್ಮ ಅಪ್ಪ ರೌಡಿರೋ ಎತ್ತೆತ್ ಬಿಟ್ಬಿಡ ನಮ್ನ.
ಮರದ ಮೇಲೆ ಹತ್ತಿ ಎಲ್ಲಿ ಅಪ್ಪ ಎಷ್ಟು ಮರ ಹತ್ತಿದೀವೋ ಏನೋ, ಬೀಳ್ತಾ ಇದ್ವಿ ಅಲ್ಲಿಂದ.
ನಿಮ್ಮಪ್ಪನೋ ಕೇಳು ಜೀವನ್ ಇದೆಲ್ಲ, ಹೌದಪ್ಪ ಇಷ್ಟೊಂದೆಲ್ಲ ಒಳ್ಳೆ ಕೆಲಸ ಮಾಡಿದ್ಯಾ ನಿನ್ ಜೀವನದಲ್ಲಿ.
ಇವಾಗ ಇಲ್ಲಿಂದ ಮೇಲೆಯಿಂದ ಇಲ್ಲಿಂದ ಬೀಳೋದು ಕೇಳು ಕೇಳು.
ಸರಿ, ಮರದ ಹತ್ತಿದ್ವಿ ಅಂತ ಹೇಳಿ.
ಯಾರ್ಯಾರ ಜೊತೆ ಡಬ್ಲ್ಯೂ ಡಬ್ಲ್ಯೂ ಆಡಿದ್ಯಾ?
ಆರ್ ಸಿ ಬಿ match ನೋಡ್ಕೊಂಡು ಹಂಗೆ ಕೇಳು. ಅಪ್ಪ ಇವತ್ತು ಮಳೆ ಬಂದಿಲ್ಲ ಅಂದ್ರೆ
ಸ್ವಿಮ್ಮಿಂಗ್ ಎಲ್ಲ ಮಾಡ್ಕೊಂಡು ಅಣ್ಣ ಅವ್ರನ್ನ ಇಲ್ಲಿ ಡ್ರಾಪ್ ಮಾಡಿ ಇವಾಗ ನಾವು ಮನೆಗೆ ಹೋಗ್ತಾ ಇದೀವಿ. ಮನೆಗೆ ಹೋಗಿ ಡ್ರೆಸ್ ಚೇಂಜ್ ಮಾಡಿ, ನನ್ನ ಮಗಳ ಡ್ರೆಸ್ ಅವತಾರ ಹೋಗ್ಬಿಟ್ಟಿದೆ. ಸೊ ಡ್ರೆಸ್ ಚೇಂಜ್ ಮಾಡಿ ನೋಡಿ ಮುಖ ಎಲ್ಲ ಊದ್ಕೊಂಡಂಗೆ ಆಗ್ಬಿಟ್ಟಿದೆ. ಡ್ರೆಸ್ ಚೇಂಜ್ ಮಾಡಿ ಡೀಪ್ ಮಾಡ್ಕೋಬೇಕು. ಸ್ವಲ್ಪ ಮಕ್ಕಳಿಗೆ ಇನ್ನೇನು ಸ್ಕೂಲ್ ಸ್ಟಾರ್ಟ್ ಆಗುತ್ತಲ್ಲ, ಸೊ ಸ್ಟೇಷ್ನರೀಸ್ ಸ್ವಲ್ಪ ತೊಗೊಂಡು ಬರಬೇಕು. ಅಂದರೆ ಸ್ಕೂಲಲ್ಲಿ ಬುಕ್ಸ್ ಎಲ್ಲ ಕೊಡ್ತಾರೆ, but bag, lunch bag, geometry box, pencil ಆ ಥರದ್ದೆಲ್ಲ ಸ್ವಲ್ಪ ತೊಗೊಂಡು ಬರಬೇಕು. ಹಾಗೆ ಹೋಗಿ ತೊಗೊಂಡು ಬರೋಣ ಅಂತ. ಅಣ್ಣನೂ ಬರುತ್ತಂತೆ, ಸ್ವಲ್ಪ ಏನೋ ಅಣ್ಣನೂ ತೊಗೋಬೇಕಂತೆ. ಸೊ ಹಾಗೆ ಇವಾಗ ಹೋಗಿ ಅಲ್ಲಿಂದ ಡಿಮಾರ್ಟ್ಗೆ ಹೋಗ್ಬೇಕು. ಹೊಟ್ಟೆ ಶೀತ ಇದೆ, ಫಸ್ಟು ಊಟ ಮಾಡಬೇಕು. ಇವಾಗ ಹೋಗಿ ಫಸ್ಟ್ ಅಲ್ಲಿಂದ ಅಣ್ಣನೂ ಬರುತ್ತೆ ಅನ್ಸುತ್ತೆ ಮೋಸ್ಟ್ಲಿ ಊಟಕ್ಕೆ. ಸೊ ಊಟ ಮಾಡಿಕೊಂಡು ಅಲ್ಲಿಂದ ಡಿಮಾರ್ಟ್ಗೆ ಹೋಗೋಣ ಅಂತ.
ನಾವು ನಾನ್ ವೆಜ್ ಏನಾದರೂ ತಿನ್ನಬೇಕು ಅಂದರೆ ಇದೇ ಹೋಟೆಲ್ಗೆ ಬರ್ತೀವಿ, ಐಶ್ವರ್ಯ ದೊನ್ನೆ ಬಿರಿಯಾನಿ. ನಮಗೆ ಟೇಸ್ಟ್ ತುಂಬಾ ಇಷ್ಟ ಆಗುತ್ತೆ, ಪಕ್ಕಾ ನಾಟಿ ಸ್ಟೈಲ್ ಇರುತ್ತೆ. ಸೊ ಹಾಗಾಗಿ ನಾವು ಇಲ್ಲೇ ಇವಾಗ ಲಂಚಿಗೆ ಬಂದಿದ್ದೀವಿ. ಅಣ್ಣ ಬಂದಿಲ್ಲ, ಅವರು ಮನೆಗೆ ಹೋಗ್ಬಿಟ್ಟು ಬರ್ತಾರಂತೆ. ಸೊ ನಾವು ಲಂಚ್ ಮಾಡ್ಕೊಂಡು ಹೋಗ್ಬಿಡೋಣ ಅಂತ. ನನಗೆ ಸಿಕ್ಕಾಪಟ್ಟೆ ನಿದ್ರೆ ಬರ್ತಾಯಿತ್ತು, because ನೀರಲ್ಲಿ ಆಟ ಆಡಿದ್ಮೇಲೆ ಅದು ಹಾಗೆ ಆಟೋಮೆಟಿಕ್ಲಿ ನಿದ್ದೆ ಬಂದ್ಬಿಡುತ್ತೆ. ಮಕ್ಕಳು ಅಷ್ಟೇ ಫುಲ್ಲು ಟಯರ್ಡ್ ಆಗಿದ್ದಾರೆ. ಬಟ್ ಕೂತ್ಕೊಂಡ್ರೆ ಕೆಲಸ ಆಗಲ್ಲ, ಇನ್ನೇನು ಮಕ್ಕಳು ಸ್ಕೂಲ್ ಓಪನ್ ಆಗುತ್ತೆ, ಅಷ್ಟರಲ್ಲಿ ಎಲ್ಲ ಸ್ಟೇಷ್ನರೀಸ್ ಎಲ್ಲ ತೊಗೊಂಡ್ಬಿಡ್ಬೇಕು.
Rice, chicken. ನಂದು ವೆನಿಲಾ.
ಅದು ಕಪ್ಪೆಲ್ಲ ಕೊಡ್ತಾರಂತೆ ಸ್ಟಿಕ್ ಕೋನ್.
ವೆನಿಲಾ ವೆನಿಲಾ.
ಇರೋ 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 ಇರಪ್ಪ. ಮೂಲೆಯಲ್ಲಿ ಐತಿದು ಸಿಕ್ಬಿಡ್ತು.
ಯಾವ್ದು ಬೇಕು ನಿಮಗೆ?
ನನಗೆ ವೆನಿಲಾ.
ವೆನಿಲ್ಲಮ್ಮ.
ಕೈ ಕೈ ಕೈ.
ನಂಗೆ
ಆಮೇಲೆ
ಎಂತದ್ದು?
ಬಾದಾಮ್.
ಅದು ಬಾದಾಮ್, ಅದು ಪಿಸ್ತಾ, ಅದು ಪಿಸ್ತಾ. ಪಾನ್ ಇದೆ, ಸ್ಟ್ರಾಬೆರಿ ಇದೆ, ರೋಸ್ ಇದೆ.
ಪಾನ
ಯಾವುದು ಪಾನ್ ಇದೆ?
ಅದು ಕೊಡಿ ಪಾನ್. ಪಾನ್ ಐತೆ.
ಪಾನ್.
ಹಾಂ, ಪಾನ್ ತಗೋ.
ನನಗೆ ನಾನು ಇದು ತಗೊಂಡಿದ್ದೀನಿ ಪಿಸ್ತಾ.
ಆರೆಂಜ್ ಐತೆ.
ಪಾನ್ ಪಾನ್ ಕೊಡು ನನಗೆ.
ಅವ್ರಿಗಂತೂ ಕೊಡು.
ಎಷ್ಟು?
ಮಾ, ಆರೆಂಜ್ ಇದೆ ಮಾ, ಒಂದೇ ಒಂದು.
ಬೇಡ, I hate orange. ನೀನೇ ಚಾಕ್ಲೇಟ್ ತಗೊಂಡ?
ಇದೆಲ್ಲ ಒನ್ ಫಿಫ್ಟಿಯಾ? One fifty, two nine two ninety
ಹಾಂ.
four.
Ice cream ಎಲ್ಲ ತೊಗೊಂಡ್ವಿ. ಹಾಗೆ ಅಣ್ಣ ಕೂಡ ಒಂದು ತೊಗೊಂಡ್ವಿ. ಅವ್ರಿಗೂ ಇಷ್ಟ ಆಗುತ್ತೆ ಇಲ್ಲಿಂದ ಐಸ್ ಕ್ರೀಮು. ಸೊ ಹಾಗಾಗಿ ಪಾರ್ಸಲ್ ತೊಗೊಳ್ತಾ ಇದ್ದೀವಿ.
ನಿಂದೆ ಯಾವ್ದು ತೋರ್ಸು.
ಈ ಥರ ಅವರು ಸಿಲ್ವರ್ ರ್ಯಾಪಲ್ಲಿ ಹಾಕ್ಕೊಡ್ತಾರೆ.
ಕಪ್ ಐಸ್
ಸೊ ಮನೆಯವ್ರಿಗೂ ಮೆಲ್ಟ್ ಆಗದಿರ ಚೆನ್ನಾಗಿರುತ್ತೆ.
ಚಾಕ್ಲೇಟ್ ಪಾನ್. ಊಟ ಮಾಡ್ಕೊಂಡು ಇವಾಗ ಮನೆ ಹೋಗ್ತಾ ಇದೀವಿ. ಇದು ಪಾನ್ ಐಸ್ ಕ್ರೀಮ್. ಆಕ್ಚುಲಿ ನನ್ಗೆ ಇಲ್ಲಿ ಐಸ್ ಕ್ರೀಮ್ ತುಂಬಾನೇ ಇಷ್ಟ ಆಗುತ್ತೆ, because ಅದು ಫುಲ್ಲು ಕ್ರೀಮಿಯಾಗಿ ರಿಯಲ್ ಫ್ರೂಟ್ಸ್ ಇಂದ ಮಾಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ಸೊ ನಾವು ಇಲ್ಲಿ ಬಂದಾಗ ಊಟ ಮಾಡಿದಾಗ ಪಕ್ಕಾ ಒಂದೊಂದು ಫ್ಲೇವರ್ ಏನಾದರೂ ಐಸ್ ಕ್ರೀಮ್ ತಗೊಂಡೇ ತಗೊಳ್ತೀವಿ. ಸೊ ಇವತ್ತು ಪಾನ್ ಚಾಕ್ಲೇಟ್. ಆಕ್ಚುಲಿ ನಾನು ಪಾನ್ ತಗೊಂಡಿರ್ಲಿಲ್ಲ, ಪಿಸ್ತಾ ತಗೊಂಡಿದ್ದೆ, ಪಿಸ್ತಾ ಚೆನ್ನಾಗಿರುತ್ತೆ ಅಂತ. ಬಟ್ ನನ್ನ ಹಸ್ಬೆಂಡ್ ಇದನ್ನ ತಗೊಂಡು ಟೇಸ್ಟ್ ಮಾಡಿದ್ರು, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನಾನು ಸ್ವಲ್ಪ ಟೇಸ್ಟ್ ಮಾಡಿದ್ ಚೆನ್ನಾಗಿತ್ತು. ಸೊ ನಾನು ಹಾಗಾಗಿ ಅದನ್ನ ಇಟ್ಬಿಟ್ಟು ಮತ್ತೆ ಪಾನ್ ಚಾಕ್ ಪಾನ್ ಐಸ್ ಕ್ರೀಮ್ ತಗೊಂಡಿದ್ದೀನಿ. ನನ್ನ ಮಗಳು ಚಾಕ್ಲೇಟ್ ತಗೊಂಡಿದ್ದೆ, ನನ್ನ ಮಗ ವೆನಿಲಾ ಕಪ್ ತಗೊಂಡಿದ್ದಾನೆ. ಸೊ ತುಂಬಾನೇ ಚೆನ್ನಾಗಿದೆ, ಅದಕ್ಕೆ ಇದನ್ನ ತಗೊಂಡೆ. ಇವಾಗ ಮನೆಗೆ ಹೋಗಿ, ಆ್ಯಕ್ಚುಲಿ ಅಕ್ಕ ಫೋನ್ ಮಾಡಿದ್ರು, ಅವ್ರ ಮನೇಲಿ ಗಿಣ್ಣು ಹಾಲು ಮಾಡಿ ಬೆಳಗ್ಗೆಯಿಂದ ನನಗೋಸ್ಕರ ವೇಟ್ ಮಾಡ್ತಾ ಇದ್ದಾರೆ, ಬಂದು ತಗೊಂಡೋಗು ಅಂತ. ಬಟ್ ನಾನು ಇನ್ನೂ ಹೋಗಿಲ್ಲ. ಫೋನ್ ಎರಡು ಮೂರು ಸಲ ಮಾಡಿದ್ರು, ಎಲ್ಲಿದ್ಯಾ ಎಲ್ಲಿದ್ಯಾ ಅಂತ. ಸೊ ಇವಾಗ ಟೈಮ್ ಆಗೋಗ್ಬಿಟ್ಟಿದೆ, ನಾವು ಇನ್ನ ಡಿ ಮಾರ್ಟ್ಗೆ ಬೇರೆ ಹೋಗ್ಬೇಕು. ಸೊ ಈವ್ನಿಂಗ್ ಹೋಗ್ತಾ ತಗೊಂಡೋಗೋಣ ಅಂತ. ಇವಾಗ ತಾನೇ ಊಟ ಮಾಡಿದ್ವಲ್ಲ, ಸೊ ಈವ್ನಿಂಗ್ ತಗೊಂಡೋಗಿ ತಿನ್ನೋಣ ಅಂತ. ಇವಾಗ ಹೋಗಿ ಮನೆಗೆ ಹೋಗಿ ಸ್ವಲ್ಪ ಫ್ರೆಶ್ ಅಪ್ ಎಲ್ಲ ಆಗಿ ನಿದ್ದೆ ಎಳಿತಾ ಇದೆ ಎಲ್ಲರಿಗೂ. ನೀರಲ್ಲಿ ಆಟ ಆಡೋದಕ್ಕೂ ಅದಕ್ಕೂ ಸಿಕ್ಕಾಪಟ್ಟೆ ನಿದ್ದೆ ಎಳಿತಾ ಇದೆ. ಸೊ ಹೋಗಿ ಒಂದ್ಸಲ ಮಖ ಎಲ್ಲ ತೊಳ್ಕೊಂಡು ಆಮೇಲೆ ಡಿ ಮಾರ್ಟ್ಗೆ ಹೋಗ್ಬೇಕು. ಇವತ್ತು ಆ ಕೆಲಸ ಮುಗಿಸ್ಬಿಡ್ಬೇಕು, ಇಲ್ಲಾಂದರೆ ನಾಳೆ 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 ಇನ್ನು ಮಕ್ಳಿಗೆ ಇನ್ನೊಂದು ವಾರ ಇದೆ ಅಷ್ಟೇ ಸ್ಕೂಲ್ಗೆ. ಸೊ ತೊಗೊಂಡು ಬಂದು ಬೈಂಡಿಂಗ್ ಎಲ್ಲ ಹಾಕ್ಬೇಕು. ಅದಾದಮೇಲೆ ನಾನು ಸ್ವಲ್ಪ ಬ್ಯುಸಿ ಆಗಿಬಿಡ್ತೀನಿ. ಅಕ್ಕ ಮನೇಲಿ ಒಂದು ಫಂಕ್ಷನ್ ಇದೆ, ಸೊ ಅದಕ್ಕೆ ನಾನು ಬ್ಯುಸಿ ಆಗಿಬಿಡ್ತೀನಿ. ಸೊ ಇವಾಗ ಹೋಗಿ ತೊಗೊಂಡು ಬಂದ್ಬಿಡ್ಬೇಕು. ಆಮೇಲೆ ಯಾರು ಕೇಳಬೇಡಿ ಯಾಕೆ ಮೇಡಮ್ ಬೊಟ್ಟಿಟ್ಟಿಲ್ಲ ಅಂತ ಅಂದ್ಬಿಟ್ಟು. ತುಂಬ ಜನ ಕಮೆಂಟ್ ಹಾಕ್ತಾರೆ, ನೀವು ಬೊಟ್ಟಿಟ್ಟಿಲ್ಲ, ಬೊಟ್ಟಿಡಿ ಫಸ್ಟು ಅಂತೆಲ್ಲ. ಬೆಳಗ್ಗೆ ಇಟ್ಟಿದ್ದು ಬೆಳಗ್ಗೆ ನಾನು ಇಟ್ಟಿದ್ದೆ, ಅದು ನೀರಲ್ಲಿ ಆಟ ಆಡಿದ್ನಲ್ಲ, ಸೊ ಹೋಗ್ಬಿಟ್ಟಿದೆ ಅಷ್ಟೇನೆ.
Muslim Muslim ನಾವು.
ಇವಾಗ ಮನೆಗೆ ಹೋಗ್ತಾ ಇದ್ದೀನಲ್ಲ, ಇಟ್ಕೊಂಡೇ ವಿಡಿಯೋ ಮಾಡ್ತೀನಿ. ಅದು ಹೋಗಿದೆ ಅಷ್ಟೇನೆ. ಮತ್ತೆ ಅದಕ್ಕೂ ಕಮೆಂಟ್ ಹಾಕ್ಬೇಡಿ, ಮೇಡಮ್ ಬೊಟ್ಟಿಟ್ಟಿಲ್ಲ, ಸ್ಟಿಕ್ಕರ್ ಇಟ್ಟಿಲ್ಲ, ಬಿಂದಿ ಇಟ್ಟಿಲ್ಲ, ನೂರು ಕಮೆಂಟ್ ಹಾಕ್ತಾ ಇರ್ತೀರಾ. ಕೆಲವೊಂದು ಡ್ರೆಸ್ಸಸ್ಗೆ ಹೌದು ಹಾಕಲ್ಲ, because jeans ಎಲ್ಲ ಹಾಕಿರ್ತೀನಲ್ವ, ಯಾವ ಡ್ರೆಸ್ಸಿಗೆ ಯಾವ ಥರ ರೆಡಿ ಆಗಬೇಕೋ ಆ ಥರ ರೆಡಿ ಆಗ್ತೀನಿ. ಸೊ ಡ್ರೆಸ್ಗೆ ಹಾಕೇ ಹಾಕ್ತೀನಿ. ಬಟ್ ಅದೇ ಹೇಳ್ದ್ನಲ್ಲ, ನೀರಲ್ಲಿ ಆಟ ಆಡಿರೋದ್ರಿಂದ ಇವಾಗ ನಾನು ಮನೆಗೆ ಹೋಗಿ ಇನ್ನೊಂದ್ಸಲ ಫ್ರೆಶ್ ಅಪ್ ಆಗಿ ಬೊಟ್ಟಿಟ್ಕೋಬೇಕು. ಮತ್ತು ಅದನ್ನೆಲ್ಲ ಕಮೆಂಟಲ್ಲಿ ಕೇಳಬೇಡಿ. ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಿಬಿಟ್ಟು ಹೋಗ್ತಾ ಇದ್ದೀವಿ. ಇಲ್ಲಿ ನಾವು ಅಣ್ಣ ಬಂದಿದ್ದಾರೆ, ಸೊ ಅವ್ರನ್ನ ಪಿಕ್ ಮಾಡಿಕೊಂಡು ಹೋಗೋದು. ಇವತ್ತು ಬೆಳಗ್ಗೆಯಿಂದನೂ ಸ್ವಲ್ಪ ಮೋಡ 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 ಥರನೇ ಇದೆ, ಮಳೆ ಬರೋ ಥರ ಇದೆ. ಇವತ್ತು ಆರ್ ಸಿ ಬಿ ಮ್ಯಾಚ್ ಬೇರೆ ಇದೆ, ಮತ್ತೆ ಸ್ಟಾರ್ಟ್ ಆಗಿದೆ. ಸೊ ಎಲ್ಲರೂ ಟೆನ್ಷನ್, ಮಳೆ ಬಂದ್ಬಿಡುತ್ತೆ ಅಂತ ಒಂದು ಕಡೆ, ಮತ್ತೆ ರೀ ಮ್ಯಾಚ್ ಸ್ಟಾರ್ಟ್ ಆಗಿದೆ ಅಂತ. ಮೋಡ ಫುಲ್ಲು ಇದೆ, ಬಿಸಿಲೇ ಇಲ್ಲ. ಆದ್ರೂ ಆಚೆ ಕಡೆ ಮಾತ್ರ ಸಿಕ್ಕಾಪಟ್ಟೆ ಸೆಕೆ ಇದೆ. ನನ್ನ ಹಸ್ಬೆಂಡ್ ಕ್ರಿಕೆಟ್ ಆಡೋ ಜಾಗ ಇದೆ. ಎವ್ರಿ ವೀಕಲ್ಲಿ ಟೂ ಟು ತ್ರೀ ಡೇಸ್ ಅಂತೂ ಪಕ್ಕ ಆಡೇ ಆಡ್ತಾರೆ ಇಲ್ಲಿ ಕ್ರಿಕೆಟ್.
ಅಣ್ಣ ಬಂದಿದ್ದಾರೆ. ಹಾಗೆ ಬರಬೇಕಾದ್ರೆ ಐಸ್ ಕ್ರೀಮ್ ತೊಗೊಂಬಂದಿದ್ವಲ್ಲ, ಸೊ ಅಣ್ಣಗೊಂದು ಕೊಟ್ಬಿಟ್ಟು ನಾನೊಂದು ತೊಗೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿತ್ತು. ಮುಂದ್ಗಡೆ ಅದು ಪಾನ್ ಎಲ್ಲ ಹಾಕಿ ತುಂಬ ಕ್ರೀಮಿಯಾಗಿ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನಾನ್ ವೆಜ್ ಎಲ್ಲ ತಿಂದಾಗ ಈ ಪಾನ್ ಹಾಕೊಳ್ತೀವಲ್ಲ, ಎಲೆ ಅಡಿಕೆ ಹಾಕೊಳ್ತೀವಲ್ಲ, ಸೊ ಅದೇ ಥರ ಫೀಲ್ ಕೊಡುತ್ತೆ. ಈಗ dmart ಹತ್ರ ಬಂದಿದ್ದೀವಿ. ಹಾಗೆ ನನ್ನ ಮಗಳು ನೋಡಿ ಎಷ್ಟು ಹೈಟ್ ಆಗ್ಬಿಟ್ಟಿದೆ. ನನ್ನ ಮಗಳು ಯಾವ ಸ್ಟ್ಯಾಂಡರ್ಡ್ ಇರ್ಬೋದು ಅಂತ ಗೆಸ್ ಮಾಡಿ ಶಾಕ್ ಆಗ್ಬಿಡ್ತೀರಾ ನೀವು ಅದು ಯಾವ ಸ್ಟ್ಯಾಂಡರ್ಡ್ ಅಂತ ಗೊತ್ತಾದ್ರೆ. ತುಂಬಾ ಜನ ಕೇಳ್ತಾರೆ ನಿನ್ ಮಗಳು ಸೆವೆಂತಾ ಏಯ್ತಾ ಅಂತ ಅಂದ್ಬಿಟ್ಟು. ಆ ಖಂಡಿತ ಇಲ್ಲ, ನೀವು ಒಂದ್ಸಲ ಗೆಸ್ ಮಾಡಿ, ನೀವು ಕಮೆಂಟ್ ಮಾಡಿ ನೋಡೋಣ ಯಾರಾದ್ರೂ ಕರೆಕ್ಟಾಗಿ ಹೇಳ್ತೀರಾ ಅಂತ ಅಂದ್ಬಿಟ್ಟು. ಹಾಗೆ ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ತುಂಬಾನೇ ಕ್ರೌಡ್ ಇತ್ತು, ಸಿಕ್ಕಾಪಟ್ಟೆ ಜನ ಇದ್ರು. ಆ ಇಲ್ಲಿ ಎಂಟ್ರೆನ್ಸ್ ಅಲ್ಲಿ ಅಷ್ಟು ಜನ ಇರ್ಲಿಲ್ಲ, ಬಟ್ ಒಳಗಡೆ ಹೋಗ್ತಾ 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 ಕಾಲಿಡೋದಕ್ಕೆ ಸಮೇತ ಜಾಗ ಇರ್ಲಿಲ್ಲ, ಅಷ್ಟು ಕ್ರೌಡ್ ಆಗಿತ್ತು.
ಹಾ, ಇದ್ರಲ್ಲಿ ನೋಡಿ ಈ ತರ ಬರುತ್ತೆ ನೋಡಿ, ಈ ತರ ಕಲರ್ ಕಲರ್ದು ಇದು.
ಹ್ಞೂ ಎತ್ಕೊ.
ಇದೇನಿದು ಬೈನ್
ಈಗ
ನಾನು ಸ್ಟೇಷ್ನರಿ ಎಲ್ಲ ತೊಗೊಳ್ಬೇಕು ಅಂತ ಅಂದರೆ ಒನ್ ಇಯರ್ಗೆ ಏನೇನು ಬೇಕೋ ಆಲ್ಮೋಸ್ಟ್ ನೈಂಟಿ ಫೈವ್ ಪರ್ಸೆಂಟ್ ಎಲ್ಲ ಪರ್ಚೇಸ್ ಮಾಡಿಬಿಡ್ತೀನಿ ಇವಾಗಲೇ. ಅಂದರೆ bundle of pencils, eraser, sharpeners ಈ ಥರದ್ದೆಲ್ಲನೂ ಕಂಪ್ಲೀಟಾಗಿ ನಾನು ತೆಗ್ದಿಟ್ಬಿಡ್ತೀನಿ. ಮತ್ತು ಆವಾಗ ಆವಾಗ ಹೋಗೋದಕ್ಕೆ ನನಗಿಷ್ಟ ಆಗಲ್ಲ. ಆ್ಯಂಡ್ ಇವಾಗ ನನ್ನ ಮಗ ಫಸ್ಟ್ ಸ್ಟ್ಯಾಂಡರ್ಡ್ ಇರೋದ್ರಿಂದ ಅವನಿಗೆ ಕ್ರಯಾನ್ಸು, ಪೆನ್ಸಿಲ್ಸು ಎಲ್ಲನೂ ಜಾಸ್ತಿ ಯೂಸ್ ಆಗುತ್ತೆ. ಸೊ ಅದನ್ನೆಲ್ಲ ನಾನು ಇವಾಗಲೇ ತೆಗ್ದಿಟ್ಬಿಡ್ತೀನಿ. ಅಕ್ಕಗೆ ಸಪ್ರೇಟು, ತಮ್ಮನಿಗೆ ಸಪ್ರೇಟ್ ಅಂತ ತೆಗ್ದಿಟ್ಬಿಡ್ತೀನಿ. ಇಲ್ಲಾಂದರೆ ಸುಮ್ಮನೆ ಗಲಾಟೆ ಮಾಡ್ತಿರ್ತಾರೆ. ಆ್ಯಂಡ್ ನನ್ನ ಮಗ ನನಗೆ ಈ ಜಾಮೆಟ್ರಿ ಬೇಕು ಅಂತ ಅಂದ್ಬಿಟ್ಟು ಇದನ್ನು ಪರ್ಚೇಸ್ ಮಾಡ್ದ. ಆ್ಯಂಡ್ ಇದರಲ್ಲಿ ಟೇಬಲ್ಸ್ ಎಲ್ಲ ಇದೆ, ಅವ್ನಿಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆ್ಯಂಡ್ ಇನ್ನೊಂದೇನು ಅಂತಂದರೆ ಇದು ಸ್ವಲ್ಪ ಕಾರ್ ಶೇಪಲ್ಲೆಲ್ಲ ಇದೆ. ಸೊ ಹಾಗಾಗಿ ಅವನಿಗೆ ತುಂಬಾ ಇಷ್ಟ ಆಯಿತು. ನಾನು ಈಸ್ಕೊಡಲ್ಲ ಅಂತ ಅಂದಿದ್ದೆ, ಬಟ್ ಅವನು ಆಸೆ ಪಟ್ಟ ಅಂತ ಅಂದ್ಬಿಟ್ಟು ಅವ್ನಿಗೆ ಈಸ್ಕೊಂಡೆ. ಇನ್ನು ಈ ಸಲ ಬಂದಿರೋದು ನಾನು ಕಂಪ್ಲೀಟ್ ಸ್ಟೇಷ್ನರೀಸ್ ಮಾತ್ರ ತಗೊಳೋದಕ್ಕೆ, because ನಾನು ಈಗ ಲಾಸ್ಟ್ ಟೂ ಡೇಸ್ ಮುಂಚೆ ಬಂದು ಮತ್ತೆ ಡಿಮಾರ್ಟಲ್ಲೇ ನನಗೆ ಮನೆಗೆ ಗ್ರೋಸರೀಸ್ ಎಲ್ಲ ತಗೊಂಡಿದ್ದೆ. ಸೊ ಹಾಗಾಗಿ ನಾನು ಎಕ್ಸ್ಟ್ರಾಸ್ ಎಲ್ಲ ಏನು ತಗೊಳ್ಳಿಲ್ಲ. ಇದೊಂದು ಅವ್ರ ಅಪ್ಪಗೆ ಬುಲೆಟ್ ಮಿಕ್ಸಿ ಒಂದು ಈಸ್ಕೊಂಡ್ರು, ಬೇಡ ಅಂದ್ರೂ ಈಸ್ಕೊಂಡ್ರು. ಹಾಗೆ ಒಂದು ಬಕೆಟ್ ಬೇಕಿತ್ತು. ಸೊ ಇಲ್ಲಿಗೆ ಬಂದ್ಮೇಲೆ ನೆನಪಾಯ್ತು. ಹೀಗೆ ಡಿಮಾರ್ಟಿಗೆ ಬಂದರೆ ನಾವೇನೋ ಒಂದು ಅನ್ಕೊಂಡು ಬಂದಿರ್ತೀವಿ, ಬಟ್ ನಾವು ಅಲ್ಲಿ ಬಂದಮೇಲೆ ಪಕ್ಕ ಬೇರೆ ಇನ್ನೊಂದೇನೋ ತಗೊಂಡಿರ್ತೀವಿ. ಹಾಗೆ ನಾವು ಒಳಗಡೆ ಇರ್ಬೇಕಾದ್ರೇನೆ ಜೋರು ಮಳೆ ಬಂದಿದೆ, ನಮಗೆ ಗೊತ್ತಾಗಿಲ್ಲ ಒಳಗಡೆ. ಆ್ಯಂಡ್ ಆಚೆ ಬರೋಷ್ಟೊತ್ತಿಗೆ ಸ್ವಲ್ಪ ಕಮ್ಮಿ ಆಗಿತ್ತು, ಬಟ್ ಯಾರೂ ಹೋಗ್ದಿರಾ ಅಲ್ಲಿ ಸ್ವಲ್ಪ ಬ್ಲಾಕ್ ಆಗ್ಬಿಟ್ಟಿತ್ತು.
ಅಯ್ಯಪ್ಪ. ಹ್ಮ್ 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 ಹ್ಮ್
ಇನ್ನು ನಾವು ಬೇಸ್ಮೆಂಟಿಗೆ ಬಂದಿದ್ದೇನೆ. ಕೆಳಗಡೆ ಅಂತೂ ಬೇಸ್ಮೆಂಟ್ ಫುಲ್ಲು ಕೆರೆ ಥರ ಆಗೋಗ್ಬಿಟ್ಟಿತ್ತು. ಅಲ್ಲಿ ನೀರೆಲ್ಲ ಹೋಗೋದಕ್ಕೆ ಜಾಗ ಇರಲಿಲ್ಲ ಅನ್ಸುತ್ತೆ ಮೋಸ್ಟ್ಲಿ. ಫುಲ್ಲು ನೀರೆಲ್ಲ ತುಂಬ್ಕೊಂಡ್ಬಿಟ್ಟು ನೋಡಿ, ತುಂಬ ನೀರೆಲ್ಲ ತುಂಬಿಕೊಂಡು ಟೂ ವೀಲರ್ಸ್ ಎಲ್ಲ ಹೋಗೋದಕ್ಕೆ ತುಂಬ ಕಷ್ಟ ಆಗ್ತಿತ್ತು. ಈಗ ನಾವು ಮನೆ ಕಡೆಗೆ ಹೊರಟಿದ್ದೀವಿ. ಹಾಗೆ ಈ ನಮ್ಮ ಬೆಂಗಳೂರಲ್ಲಿ ಮಳೆ ಬಂದರೆ ಅಂತೂ, ಅದರಲ್ಲೂ ನಮ್ಮ ಏರಿಯಾ ಕಡೆ ಅಂತೂ ಮಳೆ ಬಂದರೆ ವರ್ತೂರು ಆ ಕಡೆ ಎಲ್ಲ ಸಿಕ್ಕಾಪಟ್ಟೆ ಈ ಥರ ಏನೋ ನೀರು ಫ್ಲೋ ಆಗಿಬಿಡುತ್ತೆ. Because ಅಲ್ಲಿ ಕೆರೆ ಇತ್ತಲ್ವ ವರ್ತೂರಲ್ಲಿ, ಇವಾಗ ಅದೆಲ್ಲ ಮುಚ್ಚಿಬಿಟ್ಟಿದ್ದಾರೆ. ಬಟ್ ಅದು ಓವರ್ಫ್ಲೋ ಆಗಿ ನೋಡಿ ಎಷ್ಟು ನೀರೆಲ್ಲ ತುಂಬ್ಕೊಂಡ್ಬಿಟ್ಟಿದೆ. ಫೋರಮ್ ಮಾಲ್ ಹತ್ರ ಅಂತೂ ಬರೋದಕ್ಕೆ ಆಗಲ್ಲ. ಅದರಲ್ಲೂ ಮಳೆ ಟೈಮಲ್ಲಂತೂ ಸಿಕ್ಕಾಪಟ್ಟೆ ಟ್ರಾಫಿಕ್ ಆಗ್ಬಿಡುತ್ತೆ. ಈ ಟ್ರಾಫಿಕ್ ಪಾಸ್ ಮಾಡೋದಕ್ಕೇನೆ ನಮಗೆ ಮುಕ್ಕಾಲು ಅವರ್ ಆಗಿತ್ತು.
ನನ್ ಮಗ ಈ ಸಲ ಫಸ್ಟ್ ಸ್ಟ್ಯಾಂಡರ್ಡ್, ಸೊ ಕಾಪಿ ಮಾಡೋದಕ್ಕೆ ಟೇಬಲ್ಸ್ ಇರೋ ಅಂತ ಜಾಮಿಟ್ರಿನ ನೋಡಿ ತಗೊಂಡಿದ್ದಾನೆ. ಮುಂದ್ಗಡೆ ಏನು ಡಿಸೈನ್ ಚಿಂಟ, ಮುಂದೆ ಏನದು
Close close
ಏನದು ಕಾರ್. ಪಾಪ ಪಾಪ ಏನೆಲ್ಲ ಬಂದಿದೆ.
number one
ನಾವು ಓದ್ಬೇಕಾದ್ರೆ ಇದು ಇಂಥವೆಲ್ಲ ಇಲ್ಲ. ನಮ್ಮಪ್ಪ ನಮ್ಮಮ್ಮ ಕೇಳ್ಬಿಟ್ಟಿದ್ರೆ ಹೊಡೆದೇ ಬಿಟ್ಟಿರೋರು.
number one.
ಹ್ಮ್, number one. ನೀನ್ ಮಾತ್ರ ನಂಬರ್ ಒನ್ ಬಂದ ಯಾವಾಗನ? ಬಾರ್ಬಿಕ್ಯೂ ಸ್ಮೋಕಿ ಮಳೆ ಚೆನ್ನಾಗಿ ಬಂತು ಮಾತ್ರ. ಸೊ ಇವಾಗ ಬಾರ್ಬಿಕ್ಯೂ ಬೀಸ್ಕೊಂಬರಕ್ ಹೋಗಿದ್ದಾರೆ. ನನ್ಗಂತೂ ನಿದ್ದೆ ಬರ್ತಾ ಇದೆ ಬೆಳಗ್ಗೆಯಿಂದ.
ಮಳೆ ಬೆಳಗ್ಗೆಯಿಂದ ನೀರಲ್ಲೆಲ್ಲ ಆಟಾಡಿ ತಲೆಗೆ ಸಿಕ್ಕಾಪಟ್ಟೆ ನಿದ್ದೆ ಬರ್ತಾಯಿದೆ. ಹೋಗಿ ಮಲ್ಕೊಂಬಿಟ್ರೆ ಸಾಕು ಅನ್ನೋ ಥರ ಆಗಿದೆ. ಇವತ್ತು ಅಡುಗೆನೇ ಮಾಡಿಲ್ಲ ಬೆಳಗ್ಗೆಯಿಂದ ನನ್ನ ಮನೇಲಿ. ಏನಾಗಿದೆ ಅಂದ್ರೆ ಇವತ್ತು ಸ್ವಿಮ್ಮಿಂಗ್ ಹೋಗಿದ್ವಲ್ಲ, ಬೆಳಗ್ಗೆ ನಾನು ಸ್ಟವ್ ಆಫ್ ಮಾಡ್ಬಿಟ್ಟು ಹೋಗಿದ್ದೆ. ಅಂದ್ರೆ ನೈಟ್ ಸಾಂಬಾರ್ ಮಾಡಿದ್ದೆ, ಸೊಪ್ಪು ಸಾರು ಮಾಡಿದ್ದೆ. ಸೊ ಅದು ಬಿಸಿಗೆ ಇಟ್ಬಿಟ್ಟು ಸ್ಟವ್ ಆಫ್ ಮಾಡಿರೋ ನೆನಪೆ ನನ್ಗೆ. ಸೊ ಸ್ಟವ್ ಆಫ್ ಮಾಡ್ಬಿಟ್ಟು ನಾನು ಹೋಗಿದ್ದೀನಿ ಅಂತ. ನಾವು ಲೆವೆನ್ ಓ ಕ್ಲಾಕ್ ಹಂಗೆ ಹೋದ್ವಿ ಸ್ವಿಮ್ಮಿಂಗ್ಗೆ. ಲೆವೆನ್ ಓ ಕ್ಲಾಕ್ ಹೋಗಿ ವಾಪಸ್ ಬರೋ ಅಷ್ಟೊತ್ತಿಗೆ ತ್ರೀ ಓ ಕ್ಲಾಕ್ ವಾಪಸ್ ಬರೋ ಅಷ್ಟೊತ್ತಿಗೆ three o'clock three thirty ಆಗಿತ್ತು ನಾವು ಊಟ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗೋಷ್ಟೊತ್ತಿಗೆ. ಸೊ ಬರೋ ಬಂದು ಡೋರ್ ಓಪನ್ ಮಾಡ್ಬೇಕಾದ್ರೆ ಏನೋ ಸ್ಮೆಲ್ ಬರ್ತಾ ಇತ್ತು, ಬರ್ನಿಂಗ್ ಸ್ಮೆಲ್ ಬರ್ತಾ ಇತ್ತು. ನಾನು ಏನು ಏನು ಅಂತ ಏನೋ ಪಕ್ಕದ ಮನೆಯವ್ರದ್ದು ಇರ್ಬೋದು ಅಂತ ಅನ್ಕೊಂಡು ಯಾಕೋ ಡೌಟಲ್ಲೇನೆ ಮನೆ ಒಳಗಡೆಗೆ ಹೋದೆ. ಯಾಕೋ ನಮ್ಮ ಮನೇಲೆ ಸ್ಮೆಲ್ ಬರೋ ಥರ ಇತ್ತು. ಹೋಗಿ ಕಿಚನಲ್ಲಿ ನೋಡಿದ್ರೆ ಸ್ಟವ್ವೇ ಆಫ್ ಮಾಡಿಲ್ಲ. ನನ್ ನೆನಪಿರೋ ಥರ ನಾನು ಸ್ಟವ್ ಆಫ್ ಮಾಡಿದ್ದೀನಿ. ಇನ್ಫ್ಯಾಕ್ಟ್ ನನ್ನ ಮಗಳು ಕೂಡ ನೋಡಿದೆ ನಾನು ಸ್ಟವ್ ಆಫ್ ಮಾಡೋದು. ಬಟ್ ಯಾವ ಗ್ಯಾನ್ದಲ್ಲಿ ಯಾವಾಗ ಆನ್ ಮಾಡಿದೆ ಅಂತಾನೆ ಗೊತ್ತಿಲ್ಲ. ಅಥವಾ ಏನಾದರೂ ಆಫ್ ಮಾಡೋಕೆ ಹೋಗಿ ಸಿಮ್ಮಲ್ಲಿ ಇಟ್ಟಿದ್ದೀನ ಅಂತ ಅದು ಕೂಡ ಗೊತ್ತಿಲ್ಲ. ಓ ಆಫ್ ಆಫೇ ಮಾಡ್ದಿರ ಹೋಗ್ಬಿಟ್ಟಿದ್ದೀನಿ ಫೋರ್ ಅವರ್ಸ್. ಅದು ಏನ್ ಪುಣ್ಯಕ್ಕೆ ಸ್ಟವ್ನ ಸಿಮ್ಮಲ್ಲಿ ಇಟ್ಬಿಟ್ಟು ಹೋಗಿದ್ದೀನಿ. ಇನ್ನ ಒಂದೇನಂದ್ರೆ ವಿಂಡೋ ಓಪನ್ ಮಾಡಿ ಇಟ್ಬಿಟ್ಟು ಹೋಗಿದ್ದೆ. ಸೊ ಅದಕ್ಕೊಂದು ಸ್ವಲ್ಪ ಸಮಾಧಾನ. ಆ ಬರೋಷ್ಟೊತ್ತಿಗಂತೂ ಜೀವ ಬಾಯಿಗೆ ಬಂದ್ಬಿಟ್ಟಿತ್ತು ನನ್ಗೆ. ಅದು ನೋಡಿದ ತಕ್ಷಣ ಏ ಇದೇನಪ್ಪ ಹಿಂಗ್ ಮಾಡ್ಬಿಟ್ಟು ಹೋಗ್ಬಿಟ್ಟಿದೀನಿ ಅಂತ. ಸೊ ಯಾಲ ಎಲ್ಲಾರು ಅಷ್ಟೇನೆ, ಅವ್ರವ್ರ ಮನೇಲಿ ಎಲ್ಲಾರು ಹೊರಗಡೆ ಹೋಗ್ಬೇಕಾದ್ರೆ ದಯವಿಟ್ಟು ಒಂದ್ಸಲ ಎಲ್ಲ ಚೆಕ್ ಮಾಡ್ಕೊಂಡು, ಸಿಲಿಂಡರ್ ಆಫ್ ಆಗಿದ್ಯಾ ಸಿಲಿಂಡರ್ ಆಫ್ ಆಗಿದ್ಯಾ, ವಿಂಡೋ ಓಪನ್ ಅಲ್ಲಿ ಇದೆಯಾ, ಕ್ಲೋಸ್ ಅಲ್ಲಿ ಇದೆಯಾ, ಅದನ್ನೆಲ್ಲ ಚಿತ್ತು ನನ್ಗೆ ಅಯ್ಯೋ ಸಿಕ್ಕಾಪಟ್ಟೆ ಭಯ ಆಗೋಗ್ಬಿಟ್ಟಿತ್ತು.
ಬೋಟ್ ಬಂದು ಬಿದ್ದಿರತ್ತೆ, ಹುಷಾರು. ಆಮೇಲೆ
ಅಯ್ಯೋ ಯಾಕಾದ್ರೂ ಹಿಂಗ್ ಹೋಗ್ಬಿಟ್ನು ಅಂತ ಅನ್ಸ್ಬಿಡ್ತು, ಅಷ್ಟು ಬೇಜಾರಾಗೋಯ್ತಿದೆ. ಫಸ್ಟ್ ಟೈಮ್ ನಾನು ಈ ತರ ಏನೋ ಯಾಮಾರ್ಬಿಟ್ಟು ಹೋಗ್ಬಿಟ್ಟಿರೋದು, ಇಲ್ಲ ಅಂದ್ರೆ ಯಾವತ್ತೂ ಈ ತರ ಮಾಡಿಲ್ಲ ನಾನು. ಎಲ್ಲ ಚೆಕ್ ಮಾಡಿನೇ ನೀಟಾಗಿ ಹೋಗ್ತೀನಿ. ಬಟ್ ಇವತ್ತೇನೋ ಅನ್ಫಾರ್ಚುನೇಟ್ಲಿ ಆ ತರ ಆಗ್ಬಿಟ್ಟಿದೆ. ಸಿಕ್ಕಾಪಟ್ಟೆ ಭಯ ಆಗೋಗ್ಬಿಟ್ಟಿತ್ತು. ಬಿಸಿ ಬಿಸಿ ಪಿರಿ ಪಿರಿ ಚಿಕನ್ ಬಾರ್ಬಿಕ್ಯೂ, ಮೆತ್ತಗೆ ಬಿಸಿ ತಿನ್ಸ್ಲಾ?
ಬಿಸಿ ಬಿಸಿ ಬೇಡ.
ಹಚ್ಚಮನಿ ಫುಲ್ ಚಟ್ನಿ ಮೇಲೆ ಹಾಕ್ಬಿಟ್ಟಿದ್ಯಲ್ಲ. ಹ್ಮ್ ಹೌದಾ, ಸೂಪರ್ ಆಗಿದೆ.
ಯಮ್ಮಿ.
ಈ ಮಳೆಗೂ ಬಿಸಿ ಬಿಸಿ ಹೊಟ್ಟೆ ಹಸಿತಾ ಇರೋದಕ್ಕೂ ನಿದ್ದೆ ಬರ್ತಾ ಇರೋದಕ್ಕೂ ಸೂಪರ್ ಆಗಿದೆ. ಅದು ಗ್ರೀನ್ ಚಟ್ನಿ ಕೊಟ್ಟಿದ್ದಾರೆ, ಸೂಪರ್ ಆಗಿದೆ.
ಮಜಾನೇ ಬೇರೆ, ಮಜಾನೇ ಬೇರೆ. ವಿಂಗ್ಸ್.
ಇದು ವಿಂಗ್ಸು ಸ್ಪೈಸಿ ಸ್ಪೈಸಿ ಜ್ಯೂಸಿ ಆಗಿದೆ. ವಾವ್. ಅದ್ರಲ್ಲಿ ಅಣ್ಣ ಹೋಗ್ತಾ ಇದ್ದಾರೆ.
ಕುತ್ಕೊಂಡ್ರು ಮುಂದೆ.
ಬಾಟ್ ಬಂತು.
ಇವತ್ತಿನ ಈ ವ್ಲಾಗ್ ಇಷ್ಟೇನೆ. ಇವಾಗ ಊಟ ಮಾಡಿ ಮನೆಗೆ ಹೋಗ್ತಾ ಇದ್ದೀವಿ. ಸೊ ಈ ವ್ಲಾಗ್ನ ಇಲ್ಲೇ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾನು ಮುಂದಿನ ವ್ಲಾಗ್ ಜೊತೆ ಸಿಗ್ತೀನಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ನೋಡ್ತಾ ಇದ್ರೆ ಫಸ್ಟ್ ಟೈಮು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ರೆ ಫಾಲೋ ಮಾಡಿ.
ಹೊಸ ರೋಡಲ್ಲಿ ಬಾ.
ಮತ್ತೆ ಮುಂದಿನ ವ್ಲಾಗ್ ಜೊತೆ ಸಿಗ್ತೀನಿ.
ಹೌದಾ, ಸರಿ ಬನ್ನಿ, ಹೊಸ ರೋಡಲ್ಲಿ ಬರ್ರಿ ಈಗ.
ಅಲ್ಲಿವರೆಗೂ take care, bye, thank you for watching.